ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಲೇಖನ ಎ.ಆರ್. ನಾನು ಬುದುಬುದ್ಕೆ ಪಾತ್ರವನ್ನು ಅಭಿನಯಿಸುತ್ತಿದ್ದೇನೆ. ಹಾಲಕ್ಕಿ ನುತ್ತೈತೆ, ಹಾಲಕ್ಕಿ ನುತ್ತೈತೆ, ಹಾಲಕ್ಕಿ ನಾಲಿಗೆ ಒಳಗೆ ಕುಂತಾಲೆ ಕುಂತಾಲೆ ಸರಸ್ವತಿ ತಾಯಿ, ಈ ನನ್ನ ನಾಲಿಗೆ ಒಳಗೆ ನುಗ್ಸಲು ನುಗ್ಸವಳೆ ಸತ್ಯಾನ ತಾಯಿ. ನಾಳೆ ನೆದೆಯೋದ್ ಹೇಳ್ತಾನೆ ಹೇಳ್ತಾನೆ, ಕೋಳಿ ಕೂಗೋ ಮುಂಚೇನೆ ಮುಂಚೇನೆ, ಬುದು ಬುದು ಕೈಯ ಬುದು ಬುದುಕೆ, ಬುದು ಬುದು ಕೈಯ ಬುದು ಬುದುಕೆ, ಸತ್ಯ ಒಂದೇ ಹೇಳ್ತಾನೆ ಹೇಳ್ತಾನೆ, ಸುದ್ದಿ ಒಂದು ತಂದವನೇ ತಂದವನೇ, ಬುದು ಬುದು ಕೈಯ ಬುದು ಬುದುಕೆ, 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 ನಾಳೆ ನೆದೆಯೋದ್ ಹೇಳ್ತಾನೆ ಹೇಳ್ತಾನೆ. ಲಕ್ಷ್ಮೀ ಚಾರ ಲಕ್ಷ್ಮೀ ಚಾರದ ಲಕ್ಷ್ಮೀ ಚಾರ, ಗೌದನ ಮನುಷ್ಯ ಲಕ್ಷ್ಮೀ ಚಾರಕ ತೊನಗಾಣುತ್ತಾಳೆ ಜಾನ್ ಜಾನ್ ಸೊಲ್ಲ ಸೊಲ್ಲ ಸೊಲ್ತೆ ತೂತಾ ಬೈದ ಬುದುಕ್ಕೆ ಲೇಖನ ತಾವು. ನಮ್ಮ ದೂರ ಎಲ್ಲ ದೇಶ ಇಲ್ಲೇ ತುಮಕೂರು ತುಕ್ಕಲ್ ತಕ್ ನನ್ಗೆ ನಿಮ್ಮನೆ ಮುತ್ತು ಚುತ್ತೆ ಯಂತ್ರ ಉಂತ್ರ ಭೂತ ಪಿತ ಪಿಚಾಚಿತ್ ಫಾರ್ಮದಲ್ಲಿ ಬದ ನಲೆ ಬಂದು ನಿಂತ್ಕಂತ ಖನ ಕೊಡ್ತೇನೆ. ಅರ್ಥವಾಯ್ತಾ? ಹೋದ ನಿನ್ನ ಹಣೆ ಬರ ಹಣೆ ಬರ ತೇಮು ತೇಮು ಅಂದಾಗ ಸರ್ಪ ಕೆಟ್ಟಾಗ್ಬಿಡ್ತು, ನತ್ತೆ ಚೀಂತ್ಕಾಗ್ಬಿಟ್ಟು ಮತ್ತೆ ಚಿಂದಿ ಆಗ್ಬಿಟ್ಟು ಸೊಪ್ಪು ಸರ ಸರಾಗುತ್ತೆ ಪಾಪ, ನತ್ತಿರ ನಿಂತೋಗುತ್ತೆ ನಿಂತಿದ್ದ ಕುಂತೋಗುತ್ತೆ ಕುತ್ತೆ ಕುಸ ಕುಸಮನ ಹೋಗುತ್ತೆ. ಅರ್ಥವಾಯ್ತಾ? ಒಂದ್ ಅರಮನೆಗೆ ಒಂದು ಆಸೆ ಒಂದು ಗದ್ದೆ ತೆಗ್ಬೇಕು, ಮುಂದಕ್ಕೆ ಮೂರ್ ಹೆಣ್ಮಕ್ಳು ಮದುವೆ ಆದಿ ತನಗ್ ಬದುಕ್ಬೇಕಂತ ಯೋಗ ನಿನ್ ಹಣೆಯಲ್ಲಿ ಬರ್ದಿತ್ತು. ಹೇಳ್ತ್ನಲ್ಲ, ತೇಮು ತೇಮು ಅಂದ್ರೆ ಗಾಸರ್ ಪಾಪ ಕೆಟ್ಟ ಆಗ್ಬಿಡ್ತು, ಸೊಪ್ಪು ಸರ ಸರಾಗುತ್ತೆ ಪಾಪ. ಮನೆ ನಿಮ್ಮಪ್ಪ ಚೆನ್ನಾಗಿ ಇನ್ನೊಂದು ದುರ್ಮನುಷ್ಯಪ್ಪ, ಬಾಳ ದುರ್ಮನುಷ್ಯಪ್ಪ. ನಾವೇ ನಂಗೆ ಸಾಕ್ಷಿ, ನಿಮ್ಮದಿ ನಿಂಗೆ ಸಾಕ್ಷಿ, ನೀದಕ್ ನಿಂಗೆ ಸಾಕ್ಷಿ, ತೋದಿಕ್ ಜಲ್ವೇ ಸಾಕ್ಷಿ, ನಿಮ್ಮ ಅಪ್ಪ ನೋಡಿದ್ ಬರೇ ಸಾಕ್ಷಿ. ಪುಣ್ಯಾತ್ಮ ಬಾಳ ದುರ್ಮನುಷ್ಯ ಮಗ ನೀನು. ಹೆಸರು ಹೆಸರು ಮಹಾದೇವ ಸ್ವಾಮಿ. ಮಹಾದೇವ ಸ್ವಾಮಿ ಹೆಸರಿಗೆ ಮೇಷ ಸ್ವಾಮಿ ತನಕದ ಸಿಂಹ ಕನ್ಯಾ ತುಲ ಇಷ್ಕಾದ ಸೋಮಕ್ರ ಕುಂಭ ಮೀನ ಮಹಾದೇವ ಸ್ವಾಮಿ. ನಿನ್ನ ಹೆಸರಿಗೆ ಸಿಂಹರಾಶಿ. ಸಿಂಹರಾಶಿ ಮಾಡಿದ ಕೆಲಸ ರೈತ ಗೊತ್ತಾ ಮಿಸ್ಟೇಕ್ ಇಲ್ವಾ ಅಂತ ಕೇಳ್ಬೇಡ. ನಾನು ಮಾತಾಡ್ತೀನಿ ಕೇಳ್ಬೇಕು. ಮಂಗಳೂರು ಮಕ್ಕ ಚರ್ಮದ ಶನಿವಾರ ಆಸ್ಪತ್ರೆ ಹಾಕಿದ್ರೆ ಬೇಸ್ವಾರ ಬಂದಾಗ ಪ್ರಯಾಣ ಮೊದಲು ಹೋಗ್ಬೇಡ. ಅರ್ಥವಾಯ್ತಾ? ಗೌಡ, ನಿನ್ ಯಾವ್ಯಾವ ಸುತ್ತ ನಿನ್ಗೆ ಗೊತ್ತುಂಟಾ? ಅದ್ಗೂರು ಬದ್ಗೂರು ಬದ್ಗೂರು ಕುತ್ಗೂರು ಅಬ್ಬೂರು ದಿಬ್ಬೂರು ಅಬ್ಬೂರು ತಿಬ್ಬೂರು ಅಲಿಯೂರು ಮುಲಿಯೂರು ಮುಲಿಯೂರು ಗೆದೆಯೂರು ಆಲೂರು ಬೇಲೂರು ಮಾಲೂರು ಚೇಲು ಸುತ್ತೂರು ಕಿತ್ತೂರು ಹತ್ತೂರು ಮತ್ತೆ ಹಿರಿಯೂರು ಸಿರಿಯೂರು ಬರ್ಗು ಮುದ್ದೂರು ಕಲ್ಲೂರು ಕೊಲ್ಲೂರು ಮುಲ್ಲೂರು ಮುಲ್ಲು ಬೆಂಗಳೂರು ತುಮಕೂರು ತಿಪ್ತೂರು ಅಲ್ಬೂರು ಮಾತಾಡ್ಬೇಡ. ಅರ್ಥವಾಯ್ತಾ? ಗೌಡ, ನನ್ನ ಮಾತಾಡ್ತೀನಿ ಕೇಳ್ಬೇಕು. ನಿನ್ ಗಾದೆ ಇರ್ತಕ್ಕಂಥ ಮೀಸುಕನೆ ಮೀಸುಕನೆ ಅರ್ಥವಾಯ್ತಾ? ಒಂದು ಗಂದಷ್ಟಾತಿ ನಿಮ್ಮ ನಿಂಗೆ ಎದ್ರು ಬೆದ್ರು ಉಂಟು ನಿಜ ನಿಜ ಸುಳ್ಳು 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 ತಟ್ಟವಿತಾ ಬೈದ ಬುದ್ಧಿ ಲೇಖನಂತ.
ನಾನು ನಿನ್ನ ಹಣ ಕೇಳಿದ್ದಿಲ್ಲ, ಆಸೆ ಕೇಳಿಲ್ಲ, ಒಡವೆ ಕೇಳಿದ, ಬಂಗಾರ ಕೇಳಿದ್ದಿಲ್ಲ. ಮೂರ್ ತೊಲೆ ಬೆಳ್ಳಿ, ಮೂರ್ ತೊಲೆ ಬಂಗಾರ, ಮೂರ್ ತೊಲೆ ಕಬ್ನ ತನ್ನ ಕೈ ಕತ್ಬಿಟ್ಟು ಗತ್ತಿ ಅಂತ ನಿಮ್ ಬರತ್ತೆ ಕತ್ಬಿಡ್ತೀನಿ. ಮೂರ್ ತೊಲೆ ಬೆಳ್ಳಿ, ಮೂರ್ ತೊಲೆ ಬಂಗಾರ, ಮೂರ್ ತೊಲೆ ಕಬ್ನ ಅದೇ ಅದೇ ಸಾಯ್ಬೇಕು ಹೋಗೌದಾ? ಮೂರ್ ತೊಲೆ ಬೆಳ್ಳಿ ಅಂದ್ರೆ ಮೂರ್ ಬೆಳ್ಳುಳ್ಳಿ, ಮೂರ್ ತೊಲೆ ಬಂಗಾರ ಅಂದ್ರೆ ಮೂರ್ ಅರ್ಶಿನ ಉತ್ಕೊನೆ, ಮೂರ್ ತೊಲೆ ಕಬ್ನ ಅಂದ್ರೆ ಮೂರ್ ಇದು ತನ್ನ ಕೈ ಕತ್ಬಿಟ್ಟು ಗತ್ತಿ ಅಂತ ನಿಮ್ ಬರತ್ತೆ ಕತ್ಬಿಡ್ತೀನಿ. ಮಗ್ನ ಮಗನೇ, ನಿನ್ ವಾರಿ ಮುಂದಿನ ವರ್ಷ ಮಂಗಳವಾರ ಸಮುದ್ರದ ಮಧ್ಯಾಹ್ನ ಪುಸ್ತಕಾರಿ ಪ್ರಾಣ ಬಿದ್ದಿಲ್ಲ ಬುರ್ಬುತ್ ಲೇಕ ಮಾತೆ ಏನಾಯ್ತಂತಾಳೆ. ನಿನ್ನಿನ್ಸಲ ಊರಿಗೆ ಬಂದಾಗ ಅವ್ನು ಕೋಲಿನ, ಅವ್ನು ಕುರಿನ, ಅವ್ನು ದಾದ, ಅವ್ನು ಎಮ್ಮೆ, ಅವ್ನು ರೂಪಾಯಿ ಉಪ್ಪಲ್ವ ರಾಗುವ ಜೋಳ ಒಬ್ಬತ್ತು ಕೂತ್ಕೊಳಿಸ್ತಿ. ಇಲ್ಲಾಂದ್ರೆ ನಮ್ಮನೆ ಅಂಗ್ಳಕ್ಕ ಖಾಲಿ ಬಿದ್ದ ತುಪ್ಪಕ್ಕ ತುಪ್ಪ ನಿಮ್ಮ ಮಾತಾಬೇಡ. ನಿನ್ನಂತ ಜಮೀನ್ದಾರ ಮಗನಿಗೆ ಕೂದಲು ಕಂಜ ಕಳೆದ್ರೆ ಕಚ್ಚ ಪದ ಅರ್ಥವಾಯ್ತಾ? ಮನೆ ಮುತ್ತೈತ ಲಕ್ಷ್ಮೀ ಅಕ್ಕಿನೋ ರಾಗಿನೋ ಜೋಳನೋ ಕಲ್ಸ್ಬೋದು ಮಾತಾಡ್ಬೇಕು, ಹೌದಾ? ಅರ್ಥವಾಯ್ತಾ? ಎಲ್ಲರಿಗೂ ಧನ್ಯವಾದಗಳು.